ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಸಹ ಚೆನ್ನಾಗಿದ್ದೀವಿ.
ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ಬಂದು ವ್ಲಾಗು, ಗುರುವಾರದ ವ್ಲಾಗು. ಸೊ ಮನೆಯೆಲ್ಲ ಕ್ಲೀನ್ ಆಯಿತು, ಬೆಡ್ಶೀಟೆಲ್ಲ ಕ್ಲೀನ್ ಮಾಡಬೇಕಿತ್ತು, ಹಾಗಾಗಿ ಬೆಡ್ಶೀಟೆಲ್ಲ ಕ್ಲೀನ್ ಮಾಡಿದ್ವಿ ಅರ್ಧನ. ಹೆಣ್ಮಕ್ಳು ಪ್ರಾಬ್ಲಮ್ ಆದಮೇಲೆ ಎಲ್ಲ ಕ್ಲೀನ್ ಮಾಡಲೇಬೇಕಲ್ವ ಮನೆ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಆಯಿತು. ಹಾಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಹೇಳಿ ಮೆಡಿಕಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಸೊ ಅಲ್ಲಿ ಹೋದ್ವಿ, ಎಲ್ಲ ಚೆಕಪ್ ಎಲ್ಲ ಆಯಿತು, ಎಲ್ಲ ಮೆಡಿಷನ್ ತೊಗೊಂಡ್ವಿ. ಯಾಕೆ ಇಷ್ಟೊಂದು ಜನ ಸೇರಿದ್ದಾರೆ ಅಂತ ಅನ್ಕೊತಾ ಇದ್ದೀರಾ? ಈ ಬಿಲ್ಡಿಂಗ್ ಮೇಲೆ ಲೋನ್ ತೊಗೊಂಡಿದ್ರಂತೆ ಓನರು. ಸೊ ಬ್ಯಾಂಕವರು ಸೀಸ್ ಮಾಡ್ತಿದ್ದಾರೆ. ಈ ಬಿಲ್ಡಿಂಗಲ್ಲಿರೋರು ಎಲ್ಲರೂ ಲೀಸ್ಗೆ ಇದ್ದಿದ್ದು. ಸೊ ಅವ್ರಿಗೆ ಪಾಪ ತುಂಬ ತೊಂದರೆ ಆಯಿತು. ಸೊ ಅಲ್ಲಿಂದ ಬಂದು 3:30 ಆಗೋಗುತ್ತೆ, ತೇಜು ಬರ್ತಾನೆ ಸ್ಕೂಲಿಂದ ಅಂತ ಹೇಳಿ. ಸೊ ಕ್ವಿಕ್ಕಾಗಿ ಒಂದು ರೆಸಿಪಿ ಮಾಡೋಣ ಅಂತ ಹೇಳಿ ಒಂದು ಪಾಲಕ್ ಕರಿ ಅಂತಲೇ ಹೇಳ್ಬೋದು. ಪಾಲಕ್ಕು ಆಲೂಗೆಡ್ಡೆ ಹಾಕಿ ಒಂದು ಕರಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇದಕ್ಕೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಪಾಲಕ್ ಸೊಪ್ಪು ಮೇಯ್ನಾಗಿ, ಸೊ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಒಂದು ಅರ್ಧ ಹೋಳು ಈರುಳ್ಳಿ, ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಬನ್ನಿ ಈಗ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಒಂದು ಕುಕ್ಕರ್ನಲ್ಲಿ ಪಾಲಕ್ ಸೊಪ್ಪು, ಸೊ ಆಲ್ರೆಡಿ ಸ್ವಲ್ಪ ಹಾಕಿ ಬೇಯಿಸ್ತಾ ಇದ್ದೀನಿ. ಪಾಲಕ್ ಸೊಪ್ಪು ಮತ್ತು ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಆಲೂಗೆಡ್ಡೆ ಒಂದು ಅರ್ಧ ಹೋಳು ಏನು ಹೆಚ್ಕೊಂಡಿದ್ನೋ ಸೊ ಅದು ಈರುಳ್ಳಿ, ಒಂದು ಟೊಮೊಟೊ ಫುಲ್ಲು ಹಾಕಿ ನಾನು ಒಂದು 2 ವಿಷಲ್ ಬರೋವರೆಗೂ ಕೂಗಿಸ್ಕೊತೀನಿ. ಅದಕ್ಕೆ ಸ್ವಲ್ಪ ಈಗಲೇ ಉಪ್ಪು ಹಾಕ್ತಾಯಿದ್ದೀನಿ, ಯಾಕಂದರೆ ಉಪ್ಪು ಹಿಡಿಬೇಕಲ್ವಾ, ಸೊ ಹಾಗಾಗಿ. ಸೊ 2 ವಿಷಲ್ ಆದಮೇಲೆ ಅದನ್ನು ಸಪ್ರೇಟಾಗಿ ಒಂದು ನೀರು ಸಪ್ರೇಟು, ಇದು ಸಪ್ರೇಟು ಮಾಡ್ಕೋಬೇಕು. ಸೊ ನೀರೆಲ್ಲ ಸಪ್ರೇಟ್ ಆದಮೇಲೆ ಸೊ ಆಲೂಗೆಡ್ಡೆ ಏನಿರುತ್ತೋ ಅದನ್ನೆಲ್ಲ ಸಪ್ರೇಟಾಗಿ ತೆಗೆದು ಎತ್ತಿಟ್ಕೊತಾ ಇದ್ದೀನಿ. ಈಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕಿ ಫುಲ್ಲು ಪೇಸ್ಟ್, ನುಣ್ಣಗೆ ಪೇಸ್ಟ್ ಆಗೋ ಥರ ಮಾಡಿಕೊಂಡು, ಪಾಲಕ್ ಸೊಪ್ಪಿನಲ್ಲಿ ನಮಗೆ ಬೇಕಾದಂಥ ಹಲವಾರು ವಿಟಮಿನ್ಗಳಿದೆ. ಇದರಿಂದ ನಮಗೆ ಏನೆಲ್ಲ ಉಪಯೋಗ ಇದೆ ಅಂತ ನಾನು ಆಲ್ರೆಡಿ ಹಾಕಿದ್ದೀನಿ. ಸೊ ಈಗ ನಾನು ಒಂದು ಕಡಾಯಿಗೆ ಒಂದು ಸ್ಪೂನು ತುಪ್ಪ ಮತ್ತು ಸ್ವಲ್ಪ ಒಂದೆರಡು ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸೊ ಇವೆರಡೂ ಕಾದ್ಮೇಲೆ ಒಂದು ಚಕ್ಕೆ, ಮರಾಠಿ ಮೊಗ್ಗು, ಸೊ ಇದನ್ನು ಹಾಕ್ತಾಯಿದ್ದೀನಿ. ಪಲಾವ್ ಎಲೆ ಅರ್ಧ ಹಾಕ್ತಾಯಿದ್ದೀನಿ. ಈಗ ನಾನು ಇದಕ್ಕೆ ಈರುಳ್ಳಿ ಅರ್ಧ ಏನಿತ್ತು ಸೊ ಅದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಸಣ್ಣ ಉರಿಲೇ ಬಾಡಿಸ್ಕೋಬೇಕು. ಇದು ಚೆನ್ನಾಗಿ ಬೇಯೋ ಅಷ್ಟರಲ್ಲಿ ಕ್ವಿಕ್ಕಾಗಿ ಒಂದು ಮಿಕ್ಸಿಗೆ ಆ ಮಿಶ್ರಣ ಏನಿದೆ ಸೊಪ್ಪು ಬೆಂದಿರೋದನ್ನು ಅದನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಸೊ ಈಗ ನಾನು ಏನು ಇದು ನೀಟಾಗಿ ಬೆಂದಿದೆ ನೋಡಿ, ಆ ಮಿಶ್ರಣ ಇವಾಗ ಮಿಶ್ರಣ ರೆಡಿ ಆಗಿದೆ. ಸೊ ಮಿಶ್ರಣ ನೀಟಾಗಿ ಅದನ್ನು ಹಾಕಿ, ಸೊ ಆ ಮಿಶ್ರಣಕ್ಕೂ ಸ್ವಲ್ಪ ನೀರು ಹಾಕಿ, ಅದನ್ನು ವೇಸ್ಟ್ ಮಾಡಬಾರ್ದು. ಸೊ ಅದಕ್ಕೂ ನೀರು ಹಾಕಿ ಸೊ ಇದಕ್ಕೆ ನಾನು ಆ್ಯಡ್ ಮಾಡ್ಕೊತೀನಿ. ಸೊ ನೀಟಾಗಿ ಒಂದಕ್ಕೊಂದು ಚೆನ್ನಾಗಿ ಅದು ಬೇಯಬೇಕು.
ಸೊ ನೋಡ್ತಾ ಇದ್ದೀರಲ್ಲ, ನೀರು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಬಿಟ್ಟು ಅದನ್ನು ಸಹ ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಬೇಯಲಿ ಅಂತ ಬಿಡ್ತಾ ಇದ್ದೀನಿ. ಸೊ ಇದನ್ನು ಕ್ವಿಕ್ಕಾಗಿ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿ ಯಮ್ಮಿಯಾಗಿರುತ್ತೆ. ಸೊ ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಶಿಫ್ಟ್ ಮಾಡಿಕೊಂಡೆ ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಆದಮೇಲೆ ಸೊ ಇದಕ್ಕೆ ಕ್ರೀಮ್ನ ನಾನು ರೆಡಿ ಮಾಡ್ಕೋಬೇಕು. ಆ ಕ್ರೀಮಿಗೆ ನಾನು ಏನು ಹಾಕಿದ್ದೀನಿ ಅಂದರೆ ಗೋಡಂಬಿ ಮತ್ತು ಸ್ವಲ್ಪ ಮಿಲ್ಕ್ ಹಾಕಿ ನೀಟಾಗಿ ಫುಲ್ಲು ಫೈನ್ ಪೇಸ್ಟಾಗಿ ರುಬ್ಕೊಂಡಿದ್ದೀನಿ. ಸೊ ಅದರಿಂದ ತುಂಬ ಕ್ರೀಮಿ ಸ್ಟ್ರಕ್ಚರ್ ಬರುತ್ತೆ, ಆಗ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಗೋಡಂಬಿ ಮತ್ತು ಮಿಲ್ಕು ಎರಡನ್ನೂ ಮಿಕ್ಸ್ ಮಾಡಿ ಚೆನ್ನಾಗಿ ರುಬ್ಬಿರೋದು ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಆಲೂಗೆಡ್ಡೆ ಹಾಕಿದ್ದೀನಲ್ಲ, ಸೊ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಸೊ ಇದು ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಎಲ್ಲ ತುಂಬ ಒಳ್ಳೆ ಕಾಂಬಿನೇಷನು. ಈಗ ನಾನು ಚಪಾತಿ ಮಾಡೋದಕ್ಕಾಗಿಲ್ಲ ಅಂತ ಅನ್ನಕ್ಕಿಟ್ಟಿದ್ದೆ. ಸೊ ಅನ್ನಕ್ಕಂತೂ ಅಲ್ಟಿಮೇಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಇವತ್ತಿನ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಒಮ್ಮೆ ಆದರೂ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ. Thank.